Hello, welcome to our YouTube channel. ಇವತ್ತು ನಾವು ರೆಡಿಯಾಗಿ, ಟೈಮ್ ಎಷ್ಟು? ಟೈಮ್ ಓಡ್ತಾ ಇದೆ.
10:45.
10:45ಗೆ ರೆಡಿ ಆಗಿದ್ದೀವಿ. ಈಗ ನಾವೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಏನು ಫಂಕ್ಷನ್?
ಮುಂಜಿ.
ಮುಂಜಿ, ಉಪನಯನ ತಾನೇ? ಸೊ ಈ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಈಗ ಹಿಂಗೆ ರೆಡಿ ಆಗಿದ್ದೀವಿ. So let's go. ಬೆಳಗ್ಗೆಯಿಂದ ಮಳೆ ಚಂದ ಇದೆ ಅಲ್ಲ? ಜೋರ್ ಮಳೆ. ಈಗ ಫಂಕ್ಷನ್ ಮುಗಿಸಿ ಹೊರಡ್ತಾ ಇದ್ದೀವಿ. ಈಗ ಆ್ಯಕ್ಚುಲಿ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಇವ್ರು ಹೇಳ್ತಾರೆ.
ಒಂದು ಫೋನ್ ನೋಡೋಣ ಅಂತ ಹೋಗ್ತಾ ಇದೀವಿ.
ಯಾವ ಫೋನು ಅಂತ ಹೇಳಲ್ಲ, ಸರ್ಪ್ರೈಸ್.
ನಮಗೆ
ಓಕೆ.
ಜಿಗ್ ಅಂತ ಹೇಳಿದಾಗ.
ಹೌದು, ಬೀಳುತ್ತೆ. ನೀನು ನೀಟಾಗಿ ಓಡಿಸ್ಬೇಕು.
ನಾನು ನೀಟಾಗಿ ಓಡಿಸೋದಲ್ಲ, ರೋಡ್ ಹೆಂಗಿರುತ್ತೋ ಹಂಗೆ.
ಓಕೆ, ಸೊ ನಾವು ಹೇಳಿದ್ವಿ ಒಂದು ಫೋನ್ ನೋಡಕ್ ಹೋಗ್ತಾ ಇದೀವಿ ಅಂತ. ಬಟ್ ಅದು ಫೋನು
ಡೆಮೋ ಪೀಸೇ ಇಲ್ಲ.
ಡೆಮೋ ಪೀಸ್ ಇಲ್ಲ.
ನೋಡಕ್ಕೆ.
ಸೊ ಸ್ವಲ್ಪ ಯೋಚನೆ ಮಾಡೋಣ ಅಂತ ವಾಪಸ್ ಹೋಗ್ತಾ ಇದೀವಿ. ಅದು ಸ್ವಲ್ಪ ಡೆಮೋ ಪೀಸ್ ಬಂದ ಮೇಲೆ ನೋಡೋಣ ಅಂತ. ಬಟ್ ಡೆಮೋ ಪೀಸೇ ಬರಲ್ಲ ಅಂತ ಹೇಳಿದ್ದಾರೆ ಅವರು. ಸೊ ನೋಡೋಣ, ಒಂಚೂರು ಯೂಟ್ಯೂಬಲ್ಲೆಲ್ಲ ರಿವ್ಯೂಸ್ ಎಲ್ಲ ನೋಡಿ, ಆಮೇಲೆ ಡಿಸ್ಕೌಂಟು ಅದು ಇದು ಎಲ್ಲ ನೋಡಿ, ಆಮೇಲೆ ತಗೊಳ್ಳೋಣ.
ಬೆಂಗಳೂರು ರೋಡ್ಸ್ ಹಿಂಗಿದೆ, ಸೊ ನಾನೇನು ಮಾಡೋಕ್ಕಾಗಲ್ಲ.
ಇದೆಯಲ್ಲ, ಸೊ ಮಲಗಿದ್ವಿ ಸ್ವಲ್ಪ ಹೊತ್ತು. ಇವ್ರಿಗೆ ಕೋಲ್ಡ್ ಆಗಿದೆ, ಆದರೂ ಐಸ್ ಕ್ರೀಮ್ ಎಲ್ಲ ತಿನ್ಬೇಕು ತಿನ್ಬೇಕಂತಾರೆ. ಮತ್ತೆ ಇವಾಗ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತೆ. ಇದೇನು ಹೊಟ್ಟೆನಾ ಕಣ್ಣಂಬಾರಿ ಕಟ್ಟೆನಾ? ಓಕೆ, ಹಲೋ, ಈಗ
ನೀನು ಅಕ್ಷಿ ಹೊಡಿದೆಲ್ಲ ಹೊಡಿಬೇಡ, ಹೋಗ.
ಈಗ ಲಾಗಿನ್ ಆಗೋಣ. I mean, ಇವ್ರು ಆಲ್ರೆಡಿ ವರ್ಕಿಂಗ್, ನಾನು ಲಾಗಿನ್ ಆಗಬೇಕು. I mean, ಆಗಿದ್ದೀನಿ ಆಲ್ರೆಡಿ. ವರ್ಕ್ ಮಾಡ್ಬೇಕು, ಸ್ಟಾರ್ಟ್ ಮಾಡಬೇಕು. Okay, bye bye, see you in the next video.